ಇಂಥ ಜಾತಿ ಅಂತ ಹೇಳಿದ್ರ ನಾವು ಅಮೋಘಸಿದ್ರ ಮಠ ಮನೆಯವ್ರ ಅಂತ ಜಾತಿ ನಾವ್ ಒಪ್ಕೋತೇವ್. ವಲ್ಲಾಯ್ತು ಅವ್ ಮಾತಾಡೋದ್ ತಪ್ಪಾಗ್ಯದಂದ್ರ ನಾವ್ ಇಂಥ ಜಾತಿಯವ್ರ ಇದ್ದೇವ ಅಂತ ನಾ ಹೇಳಿ ಮಂಗಳಾರತಿ ಮಾಡ್ತೀನಿ ಇವತ್ ಸಭದಾಗ. ಸಿಟ್ಟಿಗೆ ಬಂದು ಸೊಟ್ಟ ಹೊಡೆಯೋದ ಅಲ್ಲ ರಾಜು, ಇದು ಕೆಲಸ. ಅದ ನೀವ್ ಹೇಳ್ರಿ. ಏ ನಾವ್ ಹಂಗ ಹೇಳಂಗಿಲ್ರಿ, ನಾವ್ ಯಾಕೆ ಹೇಳನ್ರಿ? ಅದು ಎಲ್ಲರಿಗೂ ಗೊತ್ತದ ಖರ, ಇಲ್ಲಿ ಗೊತ್ತಾಗ್ಬೇಕಲ್ರಿ. ಇವ್ರು ನಾಳೆಗೆ ಹಿಂಗೆ ಹವಾ ಮಾಡ್ಕೊತ ಹೋತಾರ. ಈಗ ಹೊಡಿಲಿಲ್ಲ ಸೊಡ್ಡ ಸೊಡ್ಡ ಹೊಡೆಯೋದು ದಾರದಲ್ಲಿ ಹೋಗ್ಬರ್ನಂತಾನ. ಸೊಡ್ಡ ಹೊಡೆದ್ರ ಬಹಳ ಫರಕ್ ಅವ.
ಅಂಜಾಕತ್ತೀರಿ ಮೇಡಮ್, ಅಂಜಾಕತ್ತೀರಿ? ಆಯ್ತು ಬಿಡ್ರಿ, ಮುಗಿಸ್ರಿ. ಆಯ್ತು ಆಯ್ತು, ಓಕೆ, ಮಂಗಳಾರತಿ ಮಾಡೋಣ್ರಿ. ಆಯ್ತು.
ಏ ಏ
ದಯಮಾಡಿ ತಳ ಕುಂದ್ರಪ್ಪ.
ನಮ್ಮ ಅಮೋಘಸಿದ್ರ ಮಠ ಮನ್ಯಾಗ ನಾ ಇರ್ಲಂತಂಗ ಇವತ್ತು ನಿಮ್ಮೆಲ್ಲ ಕಟ್ಕೋತೀನಿ. ಮಾತು ಮಾತಾಡ್ಸ್ಕೊಲ್ರಿ, ಮಾತು ಮಾತಾಡ್ಸೋಲ್ಲ. ಏ ತಪ್ಪ ಯಾಕ್ ಮಾತಾಡ್ತಾನ್ರಿ? ಇವತ್ತು ನಾನು ಮತ್ತೊಬ್ರಿಗೆ ಹುಟ್ಟಾನಂತಾನ, ಮಾತಾಡ್ಸ್ಕೊಂಡ್ ಹೋಗ್ಲೇನ? ನಮ್ಮ ಅವ್ವ ಅಪ್ಪ ನಮ್ಮ ಅವ್ವ ಅಪ್ಪಗೆ ಅನ್ಬೇಕಿಲ್ಲ. ಯಾರಿಗಾರ ಹುಟ್ಟಿ ಯಾರಿಗಾರ ಅಪ್ಪ ಅನ್ನೋತಿಲ್ಲ. ಏ ನಾವು ಏ ನಾವು ಕುರುಬರ, ನಮ್ಮ ಜಾತಿ ಒಪ್ಪುವಂಗಿಲ್ಲ. ಯಾರಿಗಾರ ಹುಟ್ಟಿ ಯಾರಿಗಾರ ಅಪ್ಪ ಅಲ್ಲಕ್ ಹೋಗಾನೇನ್ರಿ? ಇದೆಲ್ಲ ತಂದು ಹಚ್ಚಿರಿ.
ಏ ಮುದ್ದೆ ಕಲ್ಯಾಣ ತಂದಿದೆ.
ಹೌದಾ? ಇದು ಅಮಾವಾಸ್ಯದನ ತಾಯಿ ತಂದೆ ಮತ್ತು ಜಾತಿ ಎದಕ್ ಬಂದದಪ್ಪ ಅಂತ ನಾವು ಮಾಡ್ಕೊಂಡಿದ್ದಲ್ಲ. ನಮ್ಮ ಸರಜೋಡಿ ಕಲಾ ಸಂಘದವ್ರು ಅವರೇ ತಾಯಿ ತಂದೆ ಹೆಸರು ಹೇಳಿದ್ರು. ಶಿವ ಪಾರ್ವತಿಯರ ಅಣ್ಣನ ಜಾತಿ ಹೇಳಪ್ಪ ಅಣ್ಣನ, ಅವ್ರಿಗೆ ಜಾತಿ ಇಲ್ಲ ಅಂದಾರ ಅವ್ರು.
ಹೌದಾ?
ಜಾತಿ ಇಲ್ಲಪ್ಪ ಅಂತಾರ. ಅಮಾವಾಸ್ಯದ ಯಾವ ಔಷಧ ಅಕ್ಕನ ತಾಯಿ ತಂದೆಗೆ ಜಾತಿ ಇಲ್ಲ, ಅಮಾವಾಸ್ಯದ ಯಾವ ಔಷಧ?
ಹೌದಾ? ಬರ್ರಿ.
ಈಗ ನೋಡ್ರಿ, ಈಗ ಒಂದು
ಹೌದಾ?
ಏ ಮುತ್ತ.
ಬೋಗಣಿಗೆ ಅಕ್ಕಿ ಹಾಕದೇವಂದ್ರ ಅಕ್ಕಿ ಕುದ್ದಾವಿಲ್ಲ ಅಂತೇಳಿ ಒಳಗ್ ಕೈಯಾಡಿ ಚೆಕ್ ಮಾಡಿ ನೋಡುದ್ರ ಹಂಗಲ್ರಿ. ಒಂದ್ ಹಗಲ್ ಹಿಡಿದು ನೋಡಿದಪ್ಪ ಅಂತಾರ ಅಕ್ಕಿ ಕುದ್ದಾವಿಲ್ಲ ಅನ್ನೋದು ಗೊತ್ತಾಕಲ್ಲ.
ಹೌದಾ?
ಶಿವಪಾರ್ವತಿಯರಿಗೆ ಜಾತಿ ಇಲ್ಲ, ಅವ್ರ ಮಗ ಅಮಾವಾಸ್ಯದ ಅಂತ ಹೇಳ್ಯಾರ.
ಏ ಹೌದ ಹೌದಾ?
ಹೌದಲ್ಲ?
ಹೌದಾ?
ಅಮಾವಾಸ್ಯದ ಜಾತಿ ಇಲ್ಲ, ನಾದ ಔಷಧ ಇವ.
ಏನು
ನಾದ ಔಷಧ.
ನಾದೌಷಧವ?
ಹಾ, ತಾಯಿ ತಂದೆಗೂ ಜಾತಿ ಇಲ್ಲ, ಮಗನಿಗೂ ಜಾತಿ ಇಲ್ಲ, ನಾದ ಔಷಧ.
ಹೌದಾ? ಹೌದು. ಹೌದ್.
ನೋಡ್ರಿ, ಈಗ ನೋಡ್ರಿ, ಪೇಷಂಟ್ ಆ ತ್ರಾಸ ಹೆಚ್ಚಾಗಿ ಒದ್ದಾಡ್ತಿರ್ತಾವ್ರಿ. ಈಗ ಅಟ್ರ ಮ್ಯಾಲ ತಿಳ್ಕೊಂಡ್ಬಿಡ್ಬೇಕು ನೀವು. ಸೊಟ್ಟ ಹೊಡೆದಾನಂದ್ರೆ ಏನ್ ಹೇಳಿದ್ರಿ? ಮತ್ತ ಅವ್ರು ಹೊಡ್ಯಾರಿ. ನೀಗ್ಲಾರ್ಕ ಏನ್ರ ಒಂದು ಮಾಡ್ತಿರ್ತಾರ, ನೀವು ಅದನ್ನ ಹೊಚ್ಕೊಳಕ್ ಹೋಗ್ಬೇಡ್ರಿ. ಆ ತಾಯಿ ತಂದೆ ಹೆಸರಲ್ಲ ಶಿವಪಾರ್ವತಿ ಹೇಳ್ಯಾನ, ಅವ್ರ ಮಗ ಅಮಾವಾಸ್ಯದ ಅಂತ ಹೇಳ್ಯಾನ, ಅವ್ರಿಗೆ ಜಾತಿ ಇಲ್ಲ ಅಂದ್ರೆ ಮತ್ತೆ ಇಲ್ಲೇ ವಿಚಾರ ಮಾಡ್ಕೊರಿ ನೀವು. ಹಾ ರೀ, ಸೊಟ್ಟ ಯಾಕೆ ಹೊಡೆದ್ರತ್ತೀರಿ? ಏನು ನೀವೇ ಕೇಳ್ಬೇಕ್ರಿ ಅದನ್ನ, ನೀವು ಕರ್ಸ್ಬೇಕ್ರಿ ಅದನ್ನ, ನೀವು ಕರ್ಸ್ಬೇಕು, ಅದು ನನ್ ಜವಾಬ್ದಾರಿ ಅಲ್ಲ.
ಹುಟ್ಟಿ ಬಂದೆ ಕೆಟ್ಟ ಕಲಿ ಯೋಗಕ್ಕ ವ್ಯರ್ಥ ಕಾಲ ಕಳೆಬ್ಯಾಡ ಸೋಮಕ. ಹುಟ್ಟಿ ಬಂದಿ ಕಟ ಕಲಿಯೋಗಕ್ಕ, ವ್ಯರ್ಥ ಕಾಲ ಕಳಿಬ್ಯಾಡ ಸೋಮಕ. ದಾಸನಾದ ಗುರುವಿನ ಪಾದ. ಗುರು.